ಹಾಯ್, ಹೆಲೋ, ನಮಸ್ತೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇಲ್ಲಿ ಸೂರ್ಯ ಇದ್ದ ಕಡೆ ಸುಬ್ಬ ಮತ್ತು ಮಂಜ ಬರ್ತಾರೆ. ಆವಾಗ ಸೂರ್ಯನ ಫ್ರೆಂಡ್ ಹೇಳ್ತಾನೆ ಸುಬ್ಬನಿಗೆ, ಏನೋ ಸುಬ್ಬು ನೀನು? ಆವಾಗ ಸುಬ್ಬ ಹೇಳ್ತಾನೆ, ನಮ್ಮ ಹುಡುಗ ನಿಮ್ಮ ಹುಡುಗನ ಹತ್ರ ಮಾತಾಡಬೇಕು ಅಂದ, ಅದಕ್ಕೆ ಕರ್ಕೊಂಡು ಬಂದೆ ಅಂತೇಳಿ ಸುಬ್ಬ ಹೇಳ್ತಾನೆ. ಆವಾಗ ಸೂರ್ಯ ಫ್ರೆಂಡ್ ಹತ್ರ ಹೇಳ್ತಾನೆ, ಎರಡು ಚೇರ್ ಹಾಕು ಅಂತೇಳಿ. ಆವಾಗ ಸೂರ್ಯ ಒಂದು ಚೇರಲ್ಲಿ ಕುತ್ಕೊಳ್ತಾನೆ, ಇನ್ನು ಮಂಜ ಇನ್ನೊಂದು ಚೇರಲ್ಲಿ ಕುತ್ಕೊಳ್ಳಿಕ್ಕೆ ಬರುವಾಗ ಸೂರ್ಯ ಚೇರ್ ಮೇಲೆ ಕಾಲಿಡ್ತಾನೆ. ಆವಾಗ ಸೂರ್ಯ ಹೇಳ್ತಾನೆ ಮಂಜ ಹತ್ರ, ಏನು ವಿಷಯ ಹೇಳಲ್ಲೇ ಅಂತೇಳಿ. ಆವಾಗ ಮಂಜ ಹೇಳ್ತಾನೆ, ಇದರಲ್ಲಿ 1 ಲಕ್ಷ ಇದೆ ಅಂತೇಳಿ ಹೇಳ್ತಾನೆ. ಆವಾಗ ಸೂರ್ಯ ಫ್ರೆಂಡ್ ಹತ್ರ ಹೇಳ್ತಾನೆ, ಇದರಲ್ಲಿ ಎಷ್ಟಿದೆ ಅಂತ ಎಣಿಸ್ಕೊಳ್ಳಪ್ಪ ಅಂತೇಳಿ ಹೇಳ್ತಾನೆ. ಆವಾಗ ಮಂಜ ಹೇಳ್ತಾನೆ, ಇದರಲ್ಲಿ 5,000 ಇದೆ ಎಕ್ಸ್ಟ್ರಾ ಅಂತೇಳಿ ಹೇಳ್ತಾನೆ. ಆಮೇಲೆ ಮಂಜ ಹೇಳ್ತಾನೆ ಸೂರ್ಯನಿಗೆ, ಇನ್ಮುಂದೆ ಅಕ್ಕನಿಗೆ ಮನೆಗೆ ಹೋಗಬಾರ್ದು ಅಂತೇಳಿ ಹೇಳಂಗಿಲ್ಲ ಅಂತೇಳಿ ಮಂಜ ಸೂರ್ಯನಿಗೆ ಹೇಳ್ತಾನೆ. ಆವಾಗ ಸೂರ್ಯನಿಗೆ ಸಿಟ್ಟು ಬಂದು ಮಂಜನ ಕಪಾಳಕ್ಕೆ ಬಡಿತಾನೆ. ಇವತ್ತಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ಇನ್ನು ನಾಳೆ ಹೊಸ ಸಂಚಿಕೆಗಳೊಂದಿಗೆ ಬರ್ತೇನೆ. ಧನ್ಯವಾದಗಳು.